ಮಹಾ ದನಿಗಳು ಮೂರು ಜನ ಇದ್ದಾರೆ. ಹೊಸ ಅಂಗಡಿ ಪಾಸ್ ಆಗ್ತಾ ಇದೀವಿ. ಕಾರ್ ಚೇಂಜ್ ಆಯ್ತು, ಕಾರಲ್ಲಿರೋ ಜನಗಳು ಸ್ವಲ್ಪ ಆಡ್ ಆದ್ರು, ಚೇಂಜ್ ಆಗ್ಲಿಲ್ಲ. ಹಾಯ್. ಹಾವು ಚಿಲ್ಲಿ. ಹಾವು.
ದೊಡ್ಡ ದನಿ ಬಂದ್ರು, ದುಬೈಯ ದನಿ.
ಹಾಯ್.
ಫುಲ್ಲು ರಶ್ ಇದೆ, ಹೆವಿ ಆಗ್ತಿದೆ, ಆಗ್ತಿಲ್ಲ. ಇಷ್ಟರಲ್ಲಿ ಇಷ್ಟು ಪಕ್ಷಿಗಳಲ್ಲಿ ಕೋಳಿಗೊಂದು ಮರ್ಯಾದೆ ಇಲ್ಲ ಮಾರ್ರೆ.
ಯಾಕೆ?
ಯಾರು ನೋಡಿದಿಲ್ಲ, ಸೀದಾ ಹೋಗುದು.
Welcome to Kumar Vitla YouTube channel. ನನ್ನ ಜೊತೆ ಇರುವಂಥ ಕೋತಿಗಳೆಲ್ಲ ಇಲ್ಲಿದ್ದಾರೆ. Welcome back Kumar Vitla YouTube channel. ನನ್ನ ಜೊತೆ ಇದ್ದಾರೆ ವಿಶ್ವವಿಖ್ಯಾತ ಜಗದ್ವಿಖ್ಯಾತ ಪಮ್ಮು. ಫ್ಯಾಮಿಲಿ ಅವರನ್ನು ಮತ್ತೆ ಇಂಟ್ರಡ್ಯೂಸ್ ಮಾಡ್ತೀನಿ. ನಾವೀಗ ಹೊರಟಿದ್ದೀವಿ. ಎಲ್ಲಿಗೆ ಪಮ್ಮ?
ಎಲ್ಲಿಗೆ ಎಲ್ಲಿಗೆ ಅಂತ ಗೊತ್ತಿಲ್ಲ, ಹೊರಡುದು
ಎಲ್ಲಿಗೆ ಅಂತ ಗೊತ್ತಿಲ್ಲ. ಮಂಗಳೂರಿಗೆ. ಇಲ್ಲಿಂದ ಮಂಗಳೂರಲ್ಲ, ಫಸ್ಟಿಗೆ ಎಲ್ಲಿಗೆ?
Ucchila ಅಂತ ಹೊರಡುದು.
ಅಲ್ಲ, ಅದಲ್ಲವ, ಅಕ್ಕನ ಮನೆಗೆ ಹೋಗ್ಬೇಕಲ್ಲ ಈಗ.
ಮತ್ತೆ ಅಕ್ಕನ ಮನೆಗೆ, ಅಕ್ಕನ ಮನೆಯಿಂದ ಅವರು ಫ್ಯಾಮಿಲಿ ಇದ್ದಾರೆ.
ಓಕೆ, ಅದೇ ಅದು ಎಲ್ಲಿ?
ಹಾಗೆ ಅಲ್ಲಿಂದ ಮತ್ತೆ ಅದಿಲ್ಲೇ ಹೊಸಂಗಡಿಯಲ್ಲಿ.
ಓಕೆ, ಅದು ಇಲ್ಲಿ ಹೊಸಂಗಡಿಯಲ್ಲಿರೋದು. ಅವರ ಮನೆಗೆ ಹೋಗಿ ಅಲ್ಲಿಂದ ಅವರನ್ನು ಕೂರಿಸ್ಕೊಂಡು ಇಲ್ಲಿಂದ ಸೀದಾ ಮಂಗಳೂರಿಗೆ ಹೋಗ್ತೇವೆ. ಮಂಗಳೂರಿಂದ ಯಾವ ರೂಟು ಹಿಡಿತೇವೆ ಅಂತ ಗೊತ್ತಿಲ್ಲ, ಮತ್ತೆ ನೋಡುವ.
ಅದು ಹಿಂದ್ಗಡೆ ಇಬ್ರು ದನಿಗಳಿದ್ದಾರೆ, ಅವರು ಹೇಳ್ಬೇಕು.
ಇವತ್ತು ನಮಗೆ ದನಿಗಳಿದ್ದಾರೆ. ಅಂದರೆ ಈ ಇವತ್ತಿನ ಏನು ನಮ್ಮದು ಟ್ರಾವೆಲಿಂಗ್ ಇದೆ, ಮತ್ತು ಅಲ್ಲಿ ಏನು ತಿನ್ನೋದಿದೆ, ಅಲ್ಲಿ ಎಲ್ಲ ಖರ್ಚುಗಳನ್ನು ನೋಡ್ಕೊಳ್ಳಿಕ್ಕೆ ಮಹಾ ದನಿಗಳು ಮೂರು ಜನ ಇದ್ದಾರೆ.
ಇಬ್ರು ಇಬ್ರು, ಆ ಮೂರು ಜನ, ಮೂರು ಜನ.
ಸೊ ಅವರು ಇಬ್ಬರ ಮೂರು ಜನ ಇದ್ದಾರೆ, ಮೂರು ಜನ ಇದ್ದಾರೆ.
ಆ ಮೂರು ಜನರನ್ನು ಹಿಂದ್ಗಡೆ ಕೂತ್ಕೊಂಡಿದ್ದೀವಿ.
ಅಂದ್ರೆ ಇಬ್ರು ಅಂತ ಹೇಳಿದ್ರೆ ಅದು ಇಲ್ಲಿಗೆ ಬರ್ಬೋದು, ಹೇಳಕ್ಕಾಗಲ್ಲ. ಸೊ ಮೂರು ಜನ, ಇವರು ಮೂರು ಜನ ಇದ್ದಾರೆ, ಆಯ್ತಾ?
ಆ ಮೂರು ಜನರನ್ನು ಹಿಂದ್ಗಡೆ ಕೂತ್ಕೊಂಡಿದ್ದೀವಿ.
ಅಂದ್ರೆ ಅವರು ಆರಾಮದಲ್ಲಿ ಇರ್ಬೇಕಂದ್ರೆ ದನಿಗಳು.
ದನಿಗಳು, ನಾವು ಡ್ರೈವರ್ಗಳು ಡ್ರೈವಿಂಗ್ ಮಾಡ್ತಾ ಇದ್ದೀವಿ.
ಈಗ ನಾವು ಹೊಸಂಗಡಿ ಕಳೆದು manjeshwara ಕಳೆದು ಮಾಡ ಹತ್ರ ಹತ್ರ ರೀಚ್ ಆಗ್ತಾ ಇದ್ವಿ. ಕಾರ್ ಚೇಂಜ್ ಆಯ್ತು, ಕಾರಲ್ಲಿರೋ ಜನಗಳು ಸ್ವಲ್ಪ ಆ್ಯಡ್ ಆದ್ರು, ಚೇಂಜ್ ಆಗ್ಲಿಲ್ಲ. ಸೊ ಈಗ ಎಕ್ಸ್ಟ್ರಾ ಆ್ಯಡ್ ಆದ್ರು.
ಆಡ್ ಆದ್ರು.
ಈಗ ಒಬ್ಬೊಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಬೇಕು, ಬಟ್ ನಾವು ಮತ್ತೆ ಇಂಟ್ರೊಡ್ಯೂಸ್ ಮಾಡ್ತೇವೆ. ನಮ್ಮ ಪುತ್ತು ಇಲ್ಲಿದ್ದಾರೆ. ಪುತ್ತು ಹಾಯ್ ಅಕ್ಕ, ಹಾಯ್
ಹಾಯ್ ಹಾಕಿ,
ಪುತ್ತ, ಪುತ್ತು ಹಾಯ್ ಚಿಲ್ಲಿ, ಹಾಯ್ ಚಿಲ್ಲಿ,
ಹಾಯ್ ಹಾಕಿ.
ಹಾಯ್. ಅವ್ರಿಗೆ ಈಗ ನಾಚಿಕೆ ಆಗ್ತಾ ಇದೆ ಪುತ್ತಿಗೆ, ಅವ್ರು ಮತ್ತೆ ಮಾತಾಡ್ತಾರೆ ಆಯ್ತಾ, ಅವ್ರು ಮಾತಾಡಿದ್ರೆ ಹಾಗೆ. ಇಲ್ಲಿ ಪಮ್ಮು ಇದ್ದಾರೆ, ಆಮೇಲೆ ಇಲ್ಲಿ ಆದ್ಯ ಅಲ್ಲಿ ಬದಿಯಲ್ಲಿ ಕೂತಿದ್ದಾರೆ, ಅವರನ್ನು ಮತ್ತೆ ಮಾತಾಡಿಸುವ. ಇಲ್ಲಿ ಪ್ರಮೋದನ ಅಣ್ಣ ಇದ್ದಾರೆ, ಕಿರಣಣ್ಣ, ಇಲ್ಲಿ ಅತ್ತಿಗೆ ಇದ್ದಾರೆ. ಲಾಸ್ಟ್ ಅಲ್ಲಿ ನಮ್ಮ ಪಮ್ಮನ ಅಮ್ಮ ಮತ್ತೆ ಅಕ್ಕ ಇದ್ದಾರೆ. ಎಲ್ಲರನ್ನ ಮತ್ತೆ ಮಾತಾಡಿಸುವ. ಸದ್ಯಕ್ಕೆ ನಾವೀಗ ಮಾಡ ಪಾಸ್ ಆಗ್ತಾ ಇದ್ವಿ. ಈಗ ಎಲ್ಲಿ ತನಕ ರೀಚ್ ಆಗ್ತೀವಿ ನೋಡುವ, ಆಮೇಲೆ ಅಲ್ಲಿಂದ ವ್ಲಾಗನ್ನು ಮುಂದುವರಿಸುವ. ಪುತ್ತು ಆವಲ್ಲಿ
ಹೌದು ಚೆಲ್ಲಿ. ಹೌದು ಹೌದು.
ಹಾವು ಚೆಲ್ಲಿ ಹಾವು.
ದನಿಗಳಿದ್ದಾರೆ ಮೂರು ಜನ, ಅಕ್ಕ, ಅಣ್ಣ ಮತ್ತೆ ಅಮ್ಮ. ಅವರು ಹೇಳ್ದಾಗೆ.
ಆಗ 3 ಜನ ಇದ್ರು, ಈಗ ಆಕ್ಚುಲಿ 4 ಜನ ಆಗಿದ್ದಾರೆ.
ಹಾ, ಈಗ ನಾಲ್ಕು ಜನ. ಹೌದೌದು, ಇನ್ನೊಂದು ದೊಡ್ಡ ದನಿ ಬಂದ್ರು, ದುಬೈಯ ದನಿ.
ಹೌದು, ದುಬೈದಲ್ಲಿ. ಸೊ ಹಾಗಾಗಿ
ಅವರು ಎಂತ ಹೇಳ್ತಾರೆ ಗೊತ್ತಿಲ್ಲ. ಅವರು ಇಲ್ಲಿಗೆ ಹೇಳ್ತಾರೆ, ಅಲ್ಲಿಗೆ ಹೋಗುದು.
ಓಕೆ.
ದನಿ ಎಲ್ಲಿಗೆ ಹೋಗುವ?
ಹೋನೇರಾ? ಆದ್ಯಾ ಹಾಯ್ ಆಗ. ಹಾಯ್.
हेलो हाय नमस्ते सलामा, आ गए फिर से करने हंगामा।
Ucchila Dasara ರೀಚ್ ಆಗಿದ್ದೀವಿ
ಇಲ್ಲಿಗೆ ರೀಚ್ ಆದ್ವಿ, ಆದ್ರೆ
ನಾವು. ಪಾರ್ಕ್ ಮಾಡ್ಲಿಕ್ಕೆ ಇಷ್ಟೊತ್ತಾಯ್ತು ನಮಗೆ, ಸಾಕು ಸಾಕಾಯ್ತು.
ಪಾರ್ಕ್ ಮಾಡ್ಲಿಕ್ಕೆ ಒಂದು ಕಾಲು ಗಂಟೆ ಕಾದ್ವಿ, ಪಾರ್ಕಿಂಗೇ ಸಿಗ್ತಿಲ್ಲ.
ಈಗ ಇಲ್ಲಿ ರೀಚ್ ಆಗಿದ್ದೀವಿ.
ಎಲ್ಲಿ ನೋಡಿದ್ರು ಕಾರು ಬೈಕ್ ಅದೇ ಕಾಣ್ತಿದೆ ನಮ್ದು.
ನಾವು ಲಾಸ್ಟ್ ಇಯರ್ ಕೂಡ ಬಂದಿದ್ವಲ್ಲ ಬೊಮ್ಮ.
ಹಾ, ಅಷ್ಟು ಜನ ಅಂತ ಹೇಳಿದ್ರೆ ಅಷ್ಟು ಜನ ಇದ್ದಾರೆ ಆಗಿರ್ಬೇಕು, ಗೊತ್ತಿಲ್ಲ.
ಓಕೆ, ಈ ವರ್ಷ
ಒಳಗಡೆ ಹೋಗಿ ನೋಡಿ ಆಗ್ಬೇಕು
ಒಳಗೆ ಹೋಗಿ ನೋಡ್ತೇವೆ ಹೇಗಿದೆ ಅಂತ. ಓಕೆ, ನಮಗೆ ಸುಸ್ತಾಗೋಯ್ತು ಖಾಲಿ ಪಾರ್ಕ್ ಮಾಡ್ಲಿಕ್ಕೆ.
ಎಲ್ಲ. ಹೌದು ಮಾರ್ರೆ,
ಇನ್ನು ಒಳಗಡೆ ಎಷ್ಟು ಸುಸ್ತಾಗ್ತದೆ ಗೊತ್ತಿಲ್ಲ, ನೋಡುವ
ನೋಡ್ಬೇಕು, ಇನ್ನು ಹೋಗಿ ನೋಡುವ ಹೇಗಾಗುತ್ತೆ ಅಂತೇಳಿ.
ಹೇಗುಂಟು ಇಲ್ಲಿಂದ ನೋಡುವಾಗ.
ಎಲ್ರು ಇಲ್ಲಿ ಸೆಲ್ಫಿ ತೆಗಿತಿದ್ದಾರೆ. ನೋಡುವಾಗ ಭಯಂಕರ ಇದುಂಟು, ಭಯಂಕರ ಚಂದ ಉಂಟು.
ಓಕೆ,
ಮತ್ತೆ ಎಲ್ಲರೂ ಇಲ್ಲಿ ನಿಂತುಕೊಂಡು ಸೆಲ್ಫಿ ಅದರಲ್ಲೇ ಇದಾಗಿದ್ದಾರೆ. ನಾವು ಮಾತ್ರ ಒಂದು ವಿಡಿಯೋ ಮಾಡ್ತಿದ್ದೇವೆ,
ಹೌದು, ಅದೇ ಎಲ್ಲ ವಿಡಿಯೋ ಮಾಡ್ತಿದ್ದಾರೆ, ಬಟ್ ಎಲ್ಲ ಇಲ್ಲಿದ್ದು ವಿಡಿಯೋ ಮಾಡ್ತಾರೆ, ನಾವು ನಮ್ಮದೇ ವಿಡಿಯೋ ಮಾಡ್ತಾ ಇದ್ದೀವಿ.
ನಮ್ಮದೇ ವಿಡಿಯೋ ಮಾಡ್ತಿದ್ದೇವೆ. ನಾವು ನಮ್ಮದನ್ನೇ ನಾವು ತೆಗೆದುಕೊಳ್ಳು, ನಾವು ನಮ್ಮದನ್ನೇ ನಾವು ತೆಗೆದುಕೊಳ್ಳು.
ಓಕೆ ಓಕೆ ಗೈಸ್, ನಾವೀಗ ಚಪ್ಪಲೆಲ್ಲ ಇಟ್ವಿ ಇಲ್ಲಿ,
ಚಪ್ಪಲಿಯನ್ನು ಇಲ್ಲಿ ಇಲ್ಲಿ ಅಲ್ಲಿ ಇಟ್ಟಿದ್ದೇವೆ, ನೋಡ್ಕೊಳ್ಳಿ.
ನೀವು ನೋಡ್ಕೊಳ್ಳಿ, ಮತ್ತೆ ನಮಗೆ ಮಿಸ್ ಆದ್ರೆ.
ಹಾ, ನೀವು ನೋಡ್ಕೊಳ್ಳಿ, ನಮ್ಗೆ ಮಿಸ್ ಆದ್ರೆ ನೀವು ಹೇಳಿ. ಇವರು ಲೆಫ್ಟ್ ಸೈಡ್ ಸೀರೆ ಅಂಗಡಿ, ಓ ಅಲ್ಲಿದ್ದಾರೆ ನೋಡಿ, ಅಲ್ಲಿದ್ದಾರೆ, ನಮ್ಮ ನೋಡ್ತಿದ್ದಾರೆ.
ಓಕೆ ಸಿಕ್ಕಿದ್ರು. ಓಕೆ, ನಾವು ಅಲ್ಲಿ ಹೋಗ್ತೇವೆ ಈಗ.
ಆದ್ರೆ ಆ ಅಮ್ಮ ನೋಡಿದ್ರೆ ಬರ್ತೀವಿ ಬರ್ತೀವಿ ಬರ್ತೀವಿ, ಹೋಗುವ ನಾವು ಸಹ.
ಹಾಯ್ ಹಾಯ್ ಮಾಡ್ತಾ ಇದ್ವಿ.
ಎಲ್ಲ ನೋಡಿದಾಗ ಆಗ್ತದೆ ಮಾರ್ರೆ, ಎಲ್ಲಿ ಅಂತ ಗೊತ್ತಿಲ್ಲ.
ನಿಮ್ಮ ಊರಲ್ಲಿ?
ಏ ನಮ್ಮನ್ನೇ ಕೇಳುದು.
ಎಲ್ಲ ನೋಡಿದಾಗ ಆಗ್ತದೆ ಇವ್ರನ್ನೆಲ್ಲ. ಎಲ್ಲಿ ನಿಮ್ದು ಊರು? ಎಲ್ಲಿಂದ ಬಂದದ?
ನಾವು ಆಚೆ
ಏಚೆ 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 ಅವರು
ಏಚೆ ಸಂಗಡಿಯಿಂದ ಬಂದವರಾ?
ಹೊಸಂಗಡಿಯಿಂದ ಬಂದದ್ದು.
ಎಲ್ಲ ಫ್ಯಾಮಿಲಿ ಜೊತೆ ಬಂದದ.
ಆ ಪ್ರಮೋದನ ತಾಯಿ ನಾನು.
ತಾಯಿ ತಾಯಿ ಲಾಲಿ ಹಾಡು.
ಇದು ಪ್ರಮೋದನ ಅಣ್ಣ, ಮತ್ತೆ ಇದು ಅತ್ತಿಗೆ, ಇದು ಅಕ್ಕ, ಇದು ಅಕ್ಕನ ಮಗ ಪುಟ್ಟು, ಆಮೇಲೆ ಅಕ್ಕನ ಮಗಳು.
ಇದು ಇಲ್ಲೊಂದು ಇನ್ನೊಂದು ಯಾಕೆ
ಎಸ್,
ಹಾಯ್.
ಹೋಗುವ ನಾವೀಗ, ಎಲ್ಲರೂ ಸೇರಿ ಹೋಗುವ.
ಹಾಯ್.
ಹೊಸತು ಇಬ್ರು ಸಿಕ್ಕಿದ್ರು, ಇಬ್ರಲ್ಲ ಸಾರಿ, 5 ಜನ ಹೊಸಬ್ರು ಸಿಕ್ಕಿದ್ರು, ಅವ್ರ ಜೊತೆ ನಾವು ಹೋಗುವ.
ಈಗ ಸಿಕ್ಕಿದ್ರು, ಖುಷಿ ಆಯ್ತು ಇವರು ನಮಗೆ ಇಲ್ಲಿ ಸಿಕ್ಕಿದ್ದು.
ಹಾ, ಇವರು ಸಿಕ್ಕಿದ್ದು ಖುಷಿ ಆಯ್ತು. ಆದ್ರೂ ನಮ್ಮ ಹತ್ರ ಹೇಳಿಲ್ಲ ಬರುವಾಗ.
ಅಣ್ಣನವರು ಆಲ್ರೆಡಿ ಬಂದಿದ್ದಾರೆ ಅಂತೆ. ಈಗ ನಮಗೆ ಡೈರೆಕ್ಷನ್ ಅವರು ಕೊಡ್ಬೇಕು ನಮಗೆ, ಎಲ್ಲಿ ಹೋಗ್ಬೇಕು ಎಂತ
ಅವರು ಎಲ್ಲಿಂದ ಹೋಗ್ಬೇಕು, ಅತ್ತಿಗೆ ಅತ್ತಿಗೆ ಹೇಳ್ಬೇಕು ಎಲ್ಲಿಂದ ಹೋಗ್ಬೇಕು, ಹೇಗೆ ಹೋಗ್ಬೇಕಂತೇಳಿ.
ಹೇಗೆ ಅಂತ.
ಇವರು ಮೊನ್ನೆ ಕಸೇಗ್ಲಿಕ್ಕೆ ಬಂದದಿಲ್ಲ 12 ಗಂಟೆಗೆ, 12:30ಗೆ.
ಯಾಕೆ?
ಇವರು ಕುದ್ರೋಲಿಂದ ಇದು ucchila ದೇವಸ್ಥಾನ ನೋಡಿಲ್ಲ ಅಂತೇಳಿ ಬಂದದಂತೆ.
ಓಕೆ
ಆದ್ರೆ ಇಲ್ಲಿ 12:30ಗೆ ಹೋಗಿ ಎಲ್ಲ ಮುಚ್ಚಿತ್ತಂತೆ ಅಂಗಡಿ ಎಲ್ಲ. ಕಸೇಗ್ಲಿಕ್ಕೆ ಬಂದದ್ದು ಇವರು.
ಗೈಸ್, ಇವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನಾವು ಹಿಂದೆಯಿಂದ ಹೋಗ್ತಾ ಇದ್ದೇವೆ. ಹೇಗೆ ಕೊಂಬಿದ್ದಾನೆ ನೋಡಿ.
ನಾನೆಂತ ಇರುವುದು, ನಾನು ಆಗದಿಂದ ಇದ್ದೇನೆ ಈಗ ಮಾತ್ರವಾ?
ಒಮ್ಮೆ ಎಂತೆಲ್ಲ ಇರ್ಬೋದು ನಿನ್ನ ಪ್ರಕಾರ?
ಎಂತೆಲ್ಲ ಗೊತ್ತಿಲ್ಲ. ಇವರು ಮೊನ್ನೆ ಒಂದೆರಡು ಮೀನು ನೋಡಿದಾರಂತೆ ಅಷ್ಟೇ.
ಹೌದಾ?
ಅಲ್ಲ ಅತ್ತಿಗೆ, ಎರಡು ಮೀನು ನೋಡಿದಾರಂತೆ.
ಜೀವಂತ ಮೀನಿದೆ, ಜೀವಂತವಾಗಿದೆ.
ಅದನ್ನ ಮೊನ್ನೆಯಿಂದ ಹೇಳ್ತಿದ್ದಾರೆ, ಎರಡು ಮೀನು ನೋಡಿದ್ದೇವೆ, ಎರಡು ಮೀನು ನೋಡಿದ್ದೇವೆ ಅಂತೇಳಿ.
ಎರಡಲ್ಲ, ತುಂಬಾ ಮೀನು ನೋಡಿದ್ದೇವೆ.
ಹೇಳ್ತಾ ಇದ್ದಾರೆ ತುಂಬಾ ಮೀನಿದೆ ಅಂತ.
ತುಂಬಾ ತುಂಬಾ ಇದೆ ಅಂತೆ. ಜನ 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 ಜಂಗುಳಿ.
ಆದ್ರೆ ಇಷ್ಟು ಜನರ ನಡುವೆ ನಮಗೆ ಅದನ್ನ ನೋಡ್ಲಿಕ್ಕೆ ಆಗ್ತದಾ ಇಲ್ವಾ ಅಂತಾನೆ ಸ್ವಲ್ಪ ಡೌಟ್ ಆಗ್ತಾ ಉಂಟು.
ಇಲ್ಲಿ ಎಡೆಯಿಂದ ಹೋಗ್ಲಿಕ್ಕೆ ಆಗುದಿಲ್ವಾ?
ಮತ್ತೆ ಇಲ್ಲಿ ಇದೆಲ್ಲ ಉಂಟು, ಇದನ್ನ ನೋಡ್ಬೇಕು ಕೆಳಗಡೆ
ಇದೊಂದು ಸಸ್ಯ ಎಲ್ಲ ಇದೆ.
ಕುಮಾರವರ್ಮನ ಹೋಗ್ಬೋದು
ಹೇಗೆ.
ಆ ಇಂಪ್ಲೆನ್ಸ್ ಅಲ್ಲಿ.
ಆಂಕರ
ಇದು ಯಾವ ಗಿಡ ಗೊತ್ತಾಯ್ತಾ?
ಗಿಡದಲ್ಲಿ ಅಷ್ಟು ಬೇಗ ಹೂವಾಗಿ ಆಗಿದೆ.
ಎಲ್ಲುಂಟು?
ಕೆಳಗಡೆ ನೋಡಿ,
ಎಲ್ಲಿ? ಏ ಅದು ಬಿದ್ದ ಹೂ ಮಾರ್ರೆ.
ಬಿದ್ದ ಹೂವ ಮಾರೆ. ಫುಲ್ ಹೂವಿನ ಹೂವಿನ ಗಿಳಿಯಾಗಿರ್ಬೇಕು.
ಇದು ಎಂತ, ಯಾವ ಹಕ್ಕಿ ಬಮ್ಮ? ಗಿಳಿಯ ಇದು?
ಗಟ್ಟಿ ಉಂಟು, ಗಟ್ಟಿ ಉಂಟು. ಬಚ್ಚಂಗಾಯಲ್ಲಿ ವಿವೇಕಾನಂದ,
ಇದು ಅಲ್ಲಿ ನೋಡು, ಡೈನೋಸರ್.
ಬಚ್ಚಂಗಾಯಲ್ಲಿ ವಿವೇಕಾನಂದ. ಸೋನಾ
ಇಂದ ಮೂಲೊಂಜಿ ಟೆಡಿ ಬೀರ್ ಉಂಡು.
ನರ್ಸರಿ. ಇಲ್ಲಿ ಇನ್ನೊಂದು ಟೆಡಿ ಬಿಯರ್.
ಇಲ್ಲ ಬಾಬಾ, ಮೇಲೆ ಆಂಕರ್ ഞങ്ങളൊക്കെ ಲೈವ್
ಅಲ್ಲಿಗೆ ಹೋಗಿ ನೋಡ್ತೇವಲ್ಲ
ಅಲ್ಲಿಗೆ ಎಂತ ನೋಡ್ಬೇಕು?
ಅಲ್ಲಿ.
ಹಾ
ಅಲ್ಲಿ ಮೊಬೈಲ್ ನೋಡ್ಬಾರ್ದಂತೆ.
ಮೊಬೈಲ್ ನೋಡ್ಬಾರ್ದು, ಮತ್ತೆ ಎಂತ ಮಾದಕ ವಸ್ತು ಅಲ್ಲ, ಬರುದು.
ಹಾ, ಎಂತ? ಹಾ ಹಾ, ಅದೇ.
udupi ಯ?
ಹೌದು ಹೌದು
ಇದೆಲ್ಲ udupi ಯಲ್ಲಿ ನಿಮ್ದು ಅಂಗಡಿ ಇದೆಯಾ?
ಹೌದು ಸರ್, ವರ್ಕ್ಶಾಪ್ ಉಂಟು ಮತ್ತೆ ಅಂಗಡಿ ಸಹ ಉಂಟು.
ಹೌದಾ?
ಹೌದು.
ಎಂತೆಲ್ಲ ಚಂದದ ಉಂಟಲ್ಲ.
ಇದು ಹೇಗೆ ಕುಡಿತದ ಚಟ ನಿಮ್ಮನ್ನು ಚಟ್ಟದೆಡೆಗೆ ಕೊಂಡೊಯ್ಯುತ್ತದೆ.
ಆಗುದಿಲ್ಲ. ಚಟ್ಟದೆಡೆಗೆ ಕೊಂಡೊಯ್ಯುತ್ತದೆ.
ಅರ್ಥ ಆಯ್ತಾ? ಯಾರು ಕುಡಿಬೇಡಿ. ಇವರು ಎಷ್ಟು ಕುಡ್ದಿದ್ದಾರೆ ನೋಡಿ, ಎಲ್ಲ ಬ್ರ್ಯಾಂಡ್ ಎಲ್ಲ ಇಲ್ಲಿ ಉಂಟು.
ಎಲ್ಲ ಒಳ್ಳೊಳ್ಳೆ ಬ್ರ್ಯಾಂಡೇ ಮಾರೆ. ಜಂಕ್ ಫುಡ್
ಈಗಿನ ಮಕ್ಕಳಿಗೆ ಕುರ್ಕುರೆ ನೋಡಿ.
ಕುರ್ಕುರೆ ಒಂದು ಮೆಲ್ಲ ತಗೊಂಡು ಹೋಗೋಣ ಅಂತ ಉಂಟು ಮಾರೆ. ಇದು ಮರ ಅಂತೆ.
ಅದು ಅದ್ರ ಹಿಂಬದಿ ಆಗ ನೋಡಿದ್ರೆ
ಆಗ ನೋಡಿದ
ನೋಡಿದೇನೆ ನೋಡುದು ನಾವು. ಅದಕ್ಕೆ
ನೋಡಿದನ್ನೇ ನೋಡುದು, ಆದ್ರೆ ಅದನ್ನೇ ಎಕ್ಸ್ಪ್ಲೇನ್ ಮಾಡುದು ಮತ್ತೆ. ಎಂತ ಅವಸ್ಥೆ ಮಾರೆ.
ಇವರು ಗಣೇಶ್ ಅಂತ ಖ್ಯಾತ ಕಲಾವಿದರು. ಇವರು ಮಾಡಿದಂತ ಆರ್ಟ್ಗಳು ಗಮನಿಸಬಹುದು. ಫಾರ್ ಸೇಲ್ ನಿಂಗೆ ಎಂತಾದ್ರೂ ಬೇಕಾ ಬಾಮ್ಮ?
ಎಂತದು ಇದು?
ಎಂತ ಇದಲ್ಲ, ಇದು ಫುಲ್ ಸೆಟ್ ಅಂತ.
ಮತ್ತೆ ಅಣ್ಣನಿಗೊಂದು ಮನೆ ಬೇಕಂತ ಹೇಳ್ತಿದ್ದ, ಇದನ್ನೇ ಕೊಡುವಣ ಅಂತ.
ಹಾ
ಅದು
ಆಗ್ಬೋದಾ?
ಹಳೆಯ ತಲೆಮಾರಿನ
ಮೊದಲು ನೋಡುವಾಗ ಹಕ್ಕಿಗಳ ಗೂಡು ಅನ್ಕೊಂಡೆ, ನೋಡುವಾಗ ಕಲ್ಲಿನ ಕಲಾಕೃತಿ ಅಂತ.
ಹಿಡಿದು 3 ಲಕ್ಷದವರೆಗಿನ ಗಿಳಿಗಳು ಸಿಗ್ತವೆ.
ಇದನ್ನ ಧರ್ಮ ಕೊಣದಲ್ಲಿ
ಈರ್ನ ಗಿಳಿ ಇಜ್ಜ? ಈರ್ನ ಗಿಳಿ
ಇರ್ನ ಗಿಳಿ
ಉಂಡು.
25,000.
ಇದು 20,000. ಇದು ಸೇಲಿಗಿಲ್ಲ. ಇದು ಕುಮಾರನ ಎತ್ತೊಂದುಂಟು,
ಒಮ್ಮೆ ಯಾವ್ದಾದ್ರು ತಗೊಳ್ತೀಯಾ?
ತಗೊಳ್ಬೇಕಂತ ಇದೆ. ಅದೇ ಅದಿದೆಯಲ್ಲ 3 ಲಕ್ಷದ್ದು, ಅದನ್ನೀಗ ಹಿಡ್ಕೊಂಡು ಹೋಗುದಿ, ಹಿಡ್ಕೊಂಡು ಹೋಗುದಿ.
ಎಂತ ಇದೆ? 3 ಲಕ್ಷ ತಕೊಂಡ್ರೆ ಅದನ್ನೇ ತಗೊಳುದು. ಮುಟ್ಲಿಕ್ಕಿಲ್ಲ ಅಲ್ಲ ಮಾರ್ರೆ ಮೊಬೈಲಿಗೆ.
ಉಷ್ಟ್ರ ಪಕ್ಷಿ ಇದು, ಉಷ್ಟ್ರ ಪಕ್ಷಿ.
ಎಂತ ಕರ್ಜಿಲ್ಲ. ಇದು 9,000, ಇದು ಓಕೆ ಅಲ್ಲ 9,000.
ಅದು ಬೇರೆ ಎರಡಕ್ಕೆ.
ಅದಕ್ಕೆ ಕೊಕ್ಕು ಹೇಗೆ, ಅದು ತಿನ್ನುವುದು ಹೇಗೆ ಮಾರ್ರೆ?
ಕೊಕ್ಕಡಿಯಲ್ಲಿದೆ ಅದು, ಖಾಲಿ ಸೇಫ್ಟಿ ಕವರ್.
ಅಡಿ
ಅದು ಮುಂಡಸ್ ಅಂತ ಹೇಳ್ತಾರೆ ಅದು. ಇದು ಬಾತ್ಕೋಳಿ 4.5.
ಬೇಕಾ ಮಾಮ? ಇದು ಏ ಮಾಮ, ಇದು ಉಂಡೆ ಚಂದ ಉಂಟು.
ಅಣ್ಣ ಲಕ್ಲೇನ ಕಾಂಡ ಲಕ್ಲೇನ ಲಕ್ಲೆ ಲಕ್ಲೆ. ಇದು ಕೋಳಿ, not for sale ಇದೆ. ಕುಂಡೆ ಕೋಳಿ 4.5 ಸಾವಿರ. ಗಿಲ್ರಾಜ ಗಿಲ್ರಾಜ ಕೋಳಿ ಹೋಗುವ, ಇದೆಲ್ಲ ಬೇಡ. ಇದರಲ್ಲಿ ಇಷ್ಟು ಪಕ್ಷಿಗಳಲ್ಲಿ ಕೋಳಿಗೊಂದು ಮರ್ಯಾದೆ ಇಲ್ಲ ಮಾರ್ರೆ, ಯಾರು ನೋಡಿದಿಲ್ಲ, ಸೀದಾ ಹೋಗುದಿ.
ಯಾಕೆ? ಇಷ್ಟವಾದ ವಿಚಾರ.
ಇಲ್ಲ ಇಲ್ಲ, ಇದು ನಂಗೆ ಇಷ್ಟವೇ ಇಲ್ಲ.
ಮಾಡಿ ಇಲಾಖೆಯಿಂದ ಅನುದಾನ ಸಿಗ್ತದೆ, ಹೇಳಿ ಕೊಡ್ತೇವೆ, ಡಿಸೈನ್ಸ್ ಕೊಡ್ತೇವೆ.
ಮೀನು ನಾವೀಗ ಹೋಗ್ತಿದ್ದೀವಿ ಮೀನುಗಾರಿಕೆ ಇಲಾಖೆಯವರಿಂದ ಜೀವಂತ ಸಮುದ್ರದ ಮೀನು ಮತ್ತು ಮೂಲೆ ಮೀನುಗಳ ಪ್ರದರ್ಶನ, ಒಳ್ಳೆ ಮೀನುಗಳ ಪ್ರದರ್ಶನ. ಆ ಕಡೆಗೆ ಹೋಗುವ. ಒಬ್ಬ ಇದು ಮೀನುಗಳು, ಮೀನುಗಳು, ಇದು ಜೋಡಿ.
ಅದೇ ನಾವು ಮೊನ್ನೆ ಹೇಳಿದ್ದು ಮೀನುಗಳಿತ್ತು ಅಂತ ಹೇಳಿ.
ನೀವು ನಿನ್ನೆ ನೋಡುವಾಗ ಇದೇ ಮೀನುಗಳ ಇದೇವಾ?
ಅದೇ
ಹಾಗಿದ್ರೆ ಹೋಗಿ ನೀವು ಸುಮ್ಮನೆ, ಯಾಕೆ ಇನ್ನೊಮ್ಮೆ ನೋಡ್ತೀರಿ?
ನಾವು ಈ ತರ ಅಲ್ಲ, ಫ್ರೀ ಆಗಿ ನೋಡಿದ್ದೇವೆ, ಅದಕ್ಕೆ ತಿನ್ಲಿಕ್ಕೆ ಆಗುದಿಲ್ಲ ನೋಡಿದ್ದೇವೆ.
ಮತ್ತೆ ಈಗ ಯಾಕೆ ಹೋಗಿ ಬರ್ತೀರಿ? ಹೋಗಿ ಸೀದಾ ಹೋಗಿ, ಹೊರಡಿ ಹೊರಡಿ ಹೊರಡಿ, ನಾವು ನೋಡ್ಕೊಳ್ತೇವೆ.
ಈಗ ನಿಮ್ಮೊಟ್ಟಿಗೆ ನಿಮ್ಗೆ ಹೇಳಿಕೊಡ್ಲಿಕ್ಕೆ.
ನಿಮ್ಮಿಂದಲೇ ಜನ ರಶ್ ಆದದ್ದು ಇಲ್ಲಿ,
ಹಾ, ನಿಮ್ಮಂತವ್ರು ಎರಡೆರಡು ಸಲ ಬಂದ್ರೆ ಇಲ್ಲಿ ಜನ ರಶ್ ಆಗುದು,
ಜನ ರಶ್ ಆಗುದು.
ಗೊತ್ತಾಯ್ತಾ? ನಿಮ್ಮಂತವರೇ ಎರಡೆರಡು ಸಲ ಬಂದ್ರೆ ಇಲ್ಲಿ ಜನ ರಶ್ ಆಗುದು. ನೀವು ಹೋಗಿ ಸೀದಾ ಇಲ್ಲಿಂದ ಹೊರಗಡೆ ಹೋಗಿ.
ಉದ್ದದ ಮೀನು ಇದೆ, ಎಷ್ಟುದ್ದ ಇದೆ.
ಉದ್ದದ ಮೀನಲ್ಲ,
ಕೈ ಹಾಕ್ಲಿಕ್ಕೆ ಆಗತ್ತಾ?
ಸ್ಕೇಲ್ ಆಗಿ ಉಂಟಲ್ಲ ಅದು, ಲೈನ್ ಲೈನ್ ಎಲ್ಲ.
ಅಲ್ಲ, ಕೈ ಹಾಕ್ಲಿಕ್ಕೆ ಆಗತ್ತಾ? ಮೀನು ಫ್ರೈ ಮಾಡ್ಲಿಕ್ಕೆ ಆಗತ್ತೆ? ಕೊಂತಿ
ಮೀನು
ಅದು ಮುಗುಡು
ಕೂಡ ಸಮುದ್ರ ಆವದ
ಅದೇನು ಉಂಡೋಡ ಮರಿ
ಮುರಮೀನು ಉಂಟಾ? ಮುರಮೀನು ಉಂಟು, ಬಂಗುಡೆ ಮುರಮೀನು
ಅದೇ ಸಮುದ್ರ ಇದನ್ನೇ ಇದ್ರೆ ನಾವು ಇದ್ರಲ್ಲಿ ತೆಗೆಯುವಾಗ ಬೆರಕೆ ಅಂತ ಹೇಳ್ತೀವಲ್ಲ, ಅದು ಬೆರಕೆ ಇದೆ.
ಹಾ,
ಬೆರಕಿದೆ ಎಲ್ಲ.
ಹಾ, ಎಲ್ಲ ಮೀನು ಇರ್ತದೆ.
ಎಲ್ಲ ಮೀನುಂಟು.
ಎಟ್ಟಿ ಎಟ್ಟಿ, ನಾವು ಲೋಕಲಲ್ಲಿ ಎಟ್ಟಿ ಅಂತ ಹೇಳ್ತೀವಿ.
ಹಾ, ಅದಿದಲ್ಲ, ಅದು ಹೀಗೆ ಇರ್ತದಲ್ಲ.
ಹಾ, ನಾವು ಸ್ವಲ್ಪ ಐಟ್ ಅವಳೆ ಗುಳ್ಳು ನಂಗೆ ಕೊಡು
ಈ ಜಪಾತಿ ವಿಡಿಯೋ ಕಡಪಡ
ಅಂದ.
ಅಮ್ಮ ತಲ್ವಾರ್ ಎಂತಾದ್ರು ಬೇಕಾ?
ತಲ್ವಾರ ಒಂದಿದೆ, ತಗೊಳ್ಳುದಾ ಅಂತ.
ಇದು ಕಡಿಬೋದಲ್ಲ?
ಅಲ್ಲೊಂದು ಕಡಿಲಿಕ್ಕೆ ಇತ್ತು. ಇದಾಗ್ಬೋದಾ?
ಹಾ, ಇದಾಗ್ಬೋದಾ ಅಂತಲ್ಲ? 1600 ರೂಪಾಯಿ.
1600 ರೂಪಾಯಿ. ಇದು ರೇಟ್ ನೋಡುವಾಗ ಬೇಡ, ಇಡು ಹೋಗುವ.
ಕಡಿಯುದು ಬೇಡ.
ಕಡಿಯೋದೇ ಬೇಡ,
ಎಲ್ಲ ಹೂ ಅಲ್ಲ, ಇಲ್ಲಿ ಎಲ್ಲ ಹೂವಿದೆಲ್ಲ ಎಂತೆಲ್ಲ ಉಂಟು, ಎಲ್ಲ ಇಲ್ಲಿ ಉಂಟು. ಇಲ್ಲಿ ಒಳಗೆ ಹೋದ್ರೆ ತುಂಬ ಹೊತ್ತಾಗ್ಬೋದು, ನಾವು ಹೋಗೋದು.
ಅದೆಲ್ಲ ನಮ್ಗೆ ಬೇಡ. ಹೋಗುವ ಹೋಗುವ. ಕಿರಿಕಿ.
ಚಿರ್ಕಿ ಚಿರ್ಕಿ. ಏ
ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ.
Ucchila Dasara ಕ್ಕೆ ಬಂದು ಹೇಗೆ ಆಯ್ತು ಅಮ್ಮ?
ಅಬ್ಬಾ, ಸುಸ್ತಾಯ್ತು, ಚೆನ್ನಾಗಿದೆ ಬಟ್ ಸುಸ್ತಾಯ್ತು.
ಅಂದ್ರೆ ತುಂಬಾ ಖುಷಿ ಆಯ್ತು, ಆದ್ರೆ ತುಂಬಾ ಸುಸ್ತಾಯ್ತು. ಅಂದ್ರೆ ಇಲ್ಲಿ ಸುಸ್ತಾದ್ರೂ ಕೂಡ ನಮ್ದು ಫುಲ್ ಆಗ್ಲಿಲ್ಲ ನೋಡಿ, ಪೆಂಡಿಂಗ್ ಎಷ್ಟುಂಟು.
ಫುಲ್ ಆಗಿಲ್ಲ, ಇನ್ನು ಏನು ಪೆಂಡಿಂಗ್ ಇದೆ? ಯಾವುದು
ಅದೇ ಇಲ್ಲಿ ಬರುದಾದ್ರೆ ಉಂಟಲ್ಲ, ಬೆಳಿಗ್ಗೆ ಬರ್ಬೇಕು, ರಾತ್ರಿ ಹೋಗ್ಬೇಕು.
ಬೆಳಿಗ್ಗೆ ಬಂದು ರಾತ್ರಿವರೆಗೂ ಫುಲ್ ತಿರುಗಾಡದೇ ಇದೆ, ಎಲ್ಲ ಉಂಟು.
ಊಟ ಉಂಟು, ತಿನ್ಲಿಕ್ಕೆ ಉಂಟು, ಎಲ್ಲ ಉಂಟು, ನೋಡ್ಲಿಕ್ಕೆ ಉಂಟು, ಗಮ್ಮತ್ತಾಗ್ತದೆ. ಮೀನು ಎಲ್ಲ ನೋಡಿ, ಸ್ಪೆಷಲಿ ದೇವ್ರದಂತೂ ತುಂಬ ಖುಷಿ ಆಯ್ತು ನೋಡಿ. ಒಳಗಡೆ mahalakshmi ದೇವಿದು ಕೂಡ ದರ್ಶನ ಕೂಡ ತುಂಬ ಚೆನ್ನಾಗಾಯ್ತು. ಅಂತೂ ತುಂಬ ಜನ ಇದ್ದಾರೆ ಇಲ್ಲಿ.
ಲಕ್ಷ ಲಕ್ಷ ಜನಸಂಖ್ಯೆ ಇದೆ ಇಲ್ಲಿ. ಆದರೂ ಕೂಡ ಇದು ದೊಡ್ಡ ಸ್ಪೇಸ್ ಆಗಿರೋ ಕಾರಣ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಕಮೆಂಟ್ ಮಾಡಿ, ಎಂತ
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಗೇನೆ ಮತ್ತೆ ಪಮ್ಮು ಈಗ ಸ್ವಲ್ಪ ಕಮ್ಮಿ ಬರ್ತಾ ಇದ್ದಾರೆ ವ್ಲಾಗಲ್ಲಿ, ವ್ಲಾಗ್ ಸಹ ಕಮ್ಮಿ ಆಗಿದೆ, ಇನ್ನು ಜಾಸ್ತಿ ಮಾಡುವಲ್ಲ ಪಮ್ಮು?
ಮಾಡುವ ಮಾಡುವ,
ಇನ್ನು ಫ್ರೀ ಮಾಡ್ಕೊಂಡು ನಿಮಗೋಸ್ಕರ ನಾವು ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, Thank you, ಧನ್ಯವಾದ.
ಸಬ್ಸ್ಕ್ರೈಬ್ ಮಾಡಿ.
Thank you guys, ನೀವು ಕರೆಕ್ಟಾಗಿ ನೋಡಿದ್ದೀರಾ ಇಡೀ ವ್ಲಾಗನ್ನು. ಮತ್ತು ನಮಗೆ ಚಪ್ಪಲ್ ಕೂಡ ನೀವು ಎಲ್ಲಿದೆ ಅಂತ ನೀವೇ ಹೇಳಿಕೊಟ್ರಿ. Thank you.
ಚಪ್ಪಲಿ ಸಿಕ್ತು, thank you.
ಚಪ್ಪಲಿ ಸಿಕ್ತು, thank you.